ಕಾಣದ ಮಾಂತೇಶಣ್ಣ ಕಾಯಿಪಲ್ಯ ನೋಡ್ರಿ ಇಲ್ಲಿ ಏನೇನೋ ಹಚ್ಚಾರ. ನಮ್ಮ ಚೌಳಿಕಾಯಿ, ಬೆಂಡಿಕಾಯಿ, ಸೌತಿಕಾಯಿ. ಮಲ್ಲೇಶಣ್ಣ ಏನ್ ನೀನೇ ಹೇಳ್ಬೇಕೀಗ. ಹಿಂಗ ಅಲ್ಲಿ ಹೊಂಟ ನೋಡ, ತರಕ್ ಹೊಂಟಾನ ಅಲ್ಲಿ ಬ್ಯಾಳಿ. ಹಾಯ್ ಹಲೋ ಎಲ್ಲ ನಮಸ್ಕಾರ ರೀ ನಮ್ಮ ಮಂದಿಗೆ. ಈಗ ಮುಂಜಾನೆದ್ದು ಬೆಳಿಗ್ಗೆ ಒಂದು ಟಾಸ್ಕ್ ಬಂದೈತಿ ಈಗ. ಇದೇನಂದ್ರೆ ಇದು ಕಾಯಿಪಲ್ಲೆ ತರ್ಬೇಕು ಹೋಗಿ. ಇವ್ನ ಹಂಗೆ ಹೋಗದು ಕಾಯಿಪಲ್ಲೆ ತರ್ಬೇಕು. ಅಲ್ಲಿವರೆಗೆ ಸ್ವಲ್ಪ ಹಂಗೆ ವೇಟ್ ಮಾಡಿ
Two thousand years later.
ನೋಡ್ರಿ. ಕಾಯಿಪಲ್ಲೆ ತರಕ್ಕೆ ಹೊಂಟೈತಿ ಈಗ. ಅಲ್ಲಿ ಏನೇನು ಸಿಗ್ತಾವ ಅಲ್ಲಿ ಎಷ್ಟು ಒಳಗೆ ತೊಂಬರ್ಬೇಕು ಈಗ. ಕಾಯಿಪಲ್ಲೆ ಇದು ಬಂದೀವಿ ಇಲ್ಲೇ ಕಾಣತ್ತ. ಹಾಂ ಮಾಂತೇಶಣ್ಣ, ಏ ಹೂವು ಹಚ್ಚಿ ಕಾಣದ ಮಾಂತೇಶಣ್ಣ. ಈಗ ನೋಡ್ರಿ ಕಾಯಿಪಲ್ಲೆ ನೋಡ್ರಿ ಇಲ್ಲಿ ಏನೇನೋ ಹಚ್ಚಾರ. ನಮ್ಗೆ ಏನೇನು ಬೇಕಾಗಿತ್ತು ತಗೋಬೇಕೀಗ. ನೋಡೋಣ ಬರ್ರಿ ಏನೇನು ಕಾಣತ್ತ ಅಲ್ಲಿ. ಚೌಳಿಕಾಯಿ, ಬೆಂಡಿಕಾಯಿ, ಸೌತಿಕಾಯಿ, ಮತ್ತು ಇಲ್ಲಿ ನಮ್ಮ ಇತ್ತ ಮಲ್ಲೇಶನ್ ಏನೋ ಹಚ್ಚಾನಪ್ಪ. ಈಗ ಅಣ್ಣ ಕುಂತ ನೋಡಲ್ಲಿ. ಅಣ್ಣ ಚಾ ಆಗೈತಾ? ಮಲ್ಲೇಶಣ್ಣ ಚಾಯ್ ಕುಡ್ದಿಲ್ಲ? ನಂದಾಗೈತೆ ಜಸ್ಟ್. ತೊಗರಿ ಬ್ಯಾಳಿ ಅಣ್ಣ ಹೆಂಗೆ ಕಿಲೋ ಅದ? ಹಾಂ one twenty. Oh my god, ಕಮ್ಮಿ ಇಲ್ಲ. ಏ ನೀನೇ ಹೇಳ್ಬೇಕೀಗ. ಕಿಲೋ ಹಚ್ಚ, ಒಂದು ಕಿಲೋ ಹಚ್ಚಿ ಬಿಡು. ಯಾವ್ದೋ ಮರಿ ಅದು ಕಿರಸಾಲಿ. ಒಂದು ಕಿಲೋ ಬೇಳೆ ಕಟ್ಟಿ ಅಣ್ಣ, ಹುಂಚಿಗೆ ಪಾಲಕ್ ತೊಗೊಂಬರ್ತೀನಿ ಅಣ್ಣ. ಹುಂಚಿಗೆ ಪಾಲಕ್ಕಿಲ್ಲ ಕೊತ್ತಂಬರಿ ಹಿರಿಯರ್ ಕೇಳಂತೀನಿ. ಹುಂಚಿಗೆ ಪಾಲಕ ಒಂದು ಅಂಕರ್ ತೊಗೊಂಡಿವಿ ಈಗ, ಒಂದು ಅಂಕರ್ ತೊಗೊಂಡ್ವಿ ಹುಂಚಿಕ ಪಾಲಕ. ಅಣ್ಣ ಹುಂಚಿಕ ಪಾಲಕ್ ಹಚ್ಚಿಲ್ಲ
ನೀ ಕರೆ ನಾವು ಆಟ ನಾವು ಮೊದಲ ಆಟ ನೀ ಆಟೋದ್ರೆ ಕೇರ್
ಯಾಕ? ಹುಂಚಿಕ ಪಾಲಕ್ ಹೆಂಗ?
ಒಯ್ಯಣ ಹದಿನೈದು ರೂಪಾಯಿ ಎರಡು ಒಂದ್ ಚಿಕ್ಕ ಪಾಲಕ್.
ಹದಿನೈದು ರೂಪಾಯಿ ಎರಡು, ಹತ್ತು ರೂಪಾಯಿಗೆ ಎರಡು ಬರಲ್ಲ.
ಅಣ್ಣ ಅದೊಂದು ಒಂದು
ಹುಂಚಿಕ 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 ಹುಂಚಿಕ
ತಿಂತೀಯ?
ಏನು ಮರ ಎಲ್ಲ ಉಳ್ಕ ಹತ್ತವಲ್ಲ ಇವು. ಏನು ಬೇಕು ಹೊಸ ಹಿಂಗದಾವಲ್ಲ ಇವು.
ಹೌದ್ ಬಾ ಅಣ್ಣ.
ಚಿಕ್ಕ ಚಿಕ್ಕ ಚಲೋ ಐತಿ.
ನಾನೇನ್ ಮಾಡ್ಲಿ? ನೀ ಏನಾರ ರೊಕ್ಕ ಕೊಡುದಿಲ್ಲ.
ಹಾಂ, ಡ್ಯೂಟಿಗೆ ಹೋಗೈತಣ್ಣ. ಎರಡು ದಿವ್ಸ ಸುಟಿ ಮಾಡೈತಿ. ರೊಕ್ಕ ಬಿತ್ತು, ಹತ್ತು ರೂಪಾಯಿ ಬಿತ್ತು ನೋಡಿ. ಇಲ್ಲಿ ಇಲ್ಲಿ ಮುಂದೆ ಅಡಿಕೆ ಒಳಗೆ ಬಿತ್ತು ಇಲ್ಲಿ ಹತ್ತು ರೂಪಾಯಿ. ಇಲ್ಲಿ ಟೊಮೆಟೊ ಹೆಂಗೆ ಹಚ್ಚಿರಿ? ಮೂವತ್ತ ಭಾಳ ತಲ್ಬೇಕು.
ರೇಟ್ ಇದು ಹಂಗಲ್ಲ, ಟಮಾಟಿ ಮೇಲೆ ಡಿಫ್ರೆನ್ಸ್.
ಟೊಮೆಟೊ ಒಂದು ಆರ್ಸಂತರಿ. ಟೊಮೆಟೊ ಏನು ಪೂರ ಎಲ್ಲ ಮೆತ್ತಗಾವಲ್ಲ
ನಾ ಮಳಿ ಬರ್ತಾ ಕಣ್ಣು ಬರ್ತಾವ ಈಗ. ಅಯ್ಯ ನೋಡೋಣ, ಕಲ್ಲು ತೆಗದ ಅಣ್ಣ.
ನೋಡಿ, ಸ್ವಲ್ಪ ಗಟ್ಟಿನ ಹಾರಿಸ್ರಿ, ನಮಗೂ ಗೊತ್ತಾಗಲ್ಲ, ಮತ್ತೆ ಮನೆಗೆ ಬೈತಾರ. ಯಾವುದು ಮತ್ತೆ ಯಾವುದು ನೆಕ್ಸ್ಟ್? ಹ್ಞೂ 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 ಹ್ಞೂ
ನೆಲ್ಲಿಕಾಯಿ ಬಿಡ ನಿನಗ ನೆಲ್ಲಿಕಾಯಿ.
ತೋರಿ ತಗೋ ಸ್ವಲ್ಪ. ಹಾಂ, ಹ್ಞೂ ಏ ಚೀಲ ಹಾಕ್ಬಿಡ್ರಿ, ಹಾಕ್ರಿ
ಟಮಾಟಿ ಮೂವತ್ತು ರೂಪಾಯಿ ಕಡಿಮೆ. ಮತ್ತೆ ಒಂದು ಬಾಕ್ಸ್ ಇವಾಗ.
ತೋರಿ.
ಬೇಡ.
ಹ್ಞೂ ಟಮಾಟಿ ಮುಗೀತು. ಕಿರ್ಸ ಕಿರ್ಸಲಿಲ್ಲನ?
ಕಿಸಲ್ ರಾಜಿರ ಚಲೋ ಐತಿ, ಯಾವ ಕಿಸಳ.
ಹ್ಞೂ, ಏನು ನೋಡಪ್ಪ, ಹೆಂಗ ಜೀವನ?
ಇಪ್ಪತ್ತರ ಮೂರು ನಾಲ್ಕು ಹಾಕುವ.
ಏನು ಮತ್ತೆ ಬ್ಯಾಡ ಐತಿ.
ಹೆಚ್ಚಿಗೆ ಮನೆ ಹೆಚ್ಚಿಗೆ ಮ್ಯಾಕ್ಯಂಡ್ ಹೋಗ.
ಹೆಂಗೆ ಸೂಡಿದೆ?
ಒಯ್ಯ, ಇಪ್ಪತ್ತು ರೂಪಾಯಿ ನಾಲ್ಕು ಒಯ್ಯ.
ನಾಲ್ಕು ತೊ ಪಟ್ ನೀನ ಹಾಕಿಬಿಡು.
ಇದು
ಕಿರ್ಸಲ್ ಬೇಕಾಯ್ತು ಮರ.
ಇಪ್ಪತ್ತರ ಮೂರು ನಾಲ್ಕು ಹಾಕಿ ನೋಡ್ರಿ.
ಬಲ್ಲ ಅಣ್ಣ, ಎಲ್ಲ ತೊಗೊಂಡ್ವಿ ಈಗ. ಟಮಾಟಿ, ಬ್ಯಾಳಿ, ಕಿರ್ಸಾಲಿ ತೊಗೊಂಡೈತಿ. ಮತ್ತಿನ್ನ ಯಾವ್ದು ಉಳ್ದೈತಂದ್ರೆ ನೋಡೋಣ ತಡಿ, ಯಾವ್ದು ಸಿಗುತ್ತೆ ಮತ್ತೆ. ಏ ಅಣ್ಣಾಜಿ, ಓ ಹುಲಿ, ನಿಮ್ದ ಅಂಗಡಿ ಇದೆ? ನಮ್ಗೆ ಗೊತ್ತೇ ಅಲ್ಲ, ಈಗ ನೋಡಿ ನಾನು.
ತಗೊಳಕ್ ಬಂದಿಲ್ಲ ನಂದಲ್ಲ ಅಂಗಡಿ.
ಏನ್ ಚಾಯ್ ಕುಡ್ದಿಲ್ಲ ಅಣ್ಣಾಜಿ? ಹ್ಮ್, ಆಗೈತೆ ನೋಡಂದ. ಅಲ್ಲಿ ಬಿಟ್ನಿ, ಅಲ್ಲೇ ಮೊಬೈಲ್ ಅಂಗಡಿಗೆ ಬಿಟ್ಟೆ. ಕಾಲೇಜ್ ಇತ್ತ ಅದು, ಅದ್ರ ಸಂಬಂಧ ಬಿಟ್ಟು ನಾನು. ಹ್ಮ್ ಈಗ ಸ್ವಲ್ಪ ಎಕ್ಸಾಮ್ ಅದ, ಅದ್ರ ಸಂಬಂಧ. ಮತ್ತೊಂದು ಎರಡು ತಿಂಗಳು ಬಿಟ್ಟು ನೋಡೋದು ಮತ್ತೆ ಯಾವ್ದಾರ. ಅವ ನಮ್ಮ ದೋಸ್ತ್ ಭೇಟಿಯಾಗಿದ್ದ, ಇಟ್ಟತ್ತನ ಮಾತಾಡಿದೆ ಅವ್ನ್ ಕೂಡ. ಬರ್ಲ ಮಂತಶಣ, ಬಾಯ್ ಮಾಡ್ಬಿಡ ಹಂಗ. ಫೈನಲ್ ಆಗಿ ಎಲ್ಲ ಸಂತಿ ಮಾಡ್ಕಟ. ಏನೇನಪ್ಪ ಇದು, ಟಮಾಟಿ, ಹೀರಿಕಾಯಿ ಮತ್ತು ರಾಜ್ಗಿರಿ, ಪಾಲಕ್ ಹುಂಚಿಕಾಯಿ ಎಲ್ಲ ತೊಗೊಂಡು ಫೈನಲ್ ಆಗಿ ಮನೆಗೆ ಹೊಂಟೀನಿ. ನಮ್ಮ ಅವ್ವ ಕೊಟ್ಟಿದ್ದ ಟಾಸ್ಕ್ ಮುಗಿಸಿ ಈಗ ಮನೆಗೆ ಹೊಂಟೀನಿ. ಬಾಯ್.